ಹಾಯ್, ನಮಸ್ಕಾರ ಎಲ್ಲರಿಗೂ. ಸೊ ಇವತ್ತು ನಮ್ಮಮ್ಮನ್ನ ಹಳ್ಳಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ಯಾವ ಹಳ್ಳಿಗೆ ಅಂತ ಹೇಳಿ ಆಮೇಲೆ ಹೇಳ್ತೀನಿ. ನಮ್ಮಮ್ಮ ಯಾಕೋ ಫುಲ್ಲು ಹಳ್ಳಿ ವೈಬ್ಸ್, ನಾನು ಸಿಟಿ ಬಿಟ್ಟು ಹೋಗ್ತೀನಿ ಅಂತೆಲ್ಲ ಡ್ರಾಮಾ ಮಾಡ್ತಾವ್ರೆ, ಓವರ್ ಆ್ಯಕ್ಟಿಂಗ್ ಮಾಡ್ತಾವ್ರೆ. ಹಳ್ಳಿಗೆ ಹೋದ್ರೆ ಎಷ್ಟು ಕಷ್ಟ ಆಗುತ್ತೆ, ಸಿಟಿ ಲೈಫಲ್ಲಿ ಇದ್ದು ಮತ್ತು ಹಳ್ಳಿ ಲೈಫ್ಗೆ ಹೋದ್ರೆ ಎಷ್ಟು ಕಷ್ಟ ಆಗುತ್ತೆ ಅಂತ. ಹಳ್ಳಿ ಲೈಫಿಂದ ಸಿಟಿಗೆ ಬಂದರೂ ಕಷ್ಟ, ಸಿಟಿಯಿಂದ ಹಳ್ಳಿಗೆ ಹೋದ್ರೂ ಕಷ್ಟ, ಏನೋ ಫುಲ್ಲು ಫೀಲ್ಸ್ ಮಾಡ್ಕೊಂಬಿಟ್ಟವ್ರೆ. ಅದಕ್ಕೆ ಇವತ್ತು ನೀವು ನಿಮ್ಮ ಮಕ್ಕಳು ಫುಲ್ ಫ್ಯಾಮಿಲಿ ಈ ಜಾಗಕ್ಕೆ ಹೋಗ್ಬೋದು ಅಂತ ಜಾಗನ ಇವತ್ತು ನಾನು ನಿಮಗೆ ತೋರ್ಸೋದಕ್ಕೆ ಅಂತ ನಮ್ಮ ಅಮ್ಮನೂ ಕರ್ಕೊಂಡು ನಿಮ್ಮನ್ನೇ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಮಕ್ಕಳನ್ನೆಲ್ಲ ಮನೇಲಿ ಬಿಟ್ಟು ಬಾಗಿಲು ಹಾಕೊಂಡು ನಾವು ಹೋಗೋಣ ಬನ್ನಿ. ನೀ ಗಾಂಧೀಜಿಯವ್ರದ್ದು ಉಪವಾಸ ಸತ್ಯಾಗ್ರಹ ನೋಡಿಲ್ಲ ತಾನೆ? ಇಲ್ಲಿ ನೋಡು, ನೀನು ನೋಡಿಲ್ಲ ಅಂತಾನೆ ನಾನು ಇಲ್ಲಿ ಕರ್ಕೊಂಬಂದಿರೋದು.
ನಾವು ನೋಡಿರ್ಲಿಲ್ಲ, ಇವಾಗ ನೋಡ್ಬೇಕು.
ಉಪವಾಸ ಸತ್ಯಾಗ್ರಹ ಮಲಗಿದ್ದಾರೆ, ಇಲ್ಲಿ ಚೌಕಾಬಾರ ಆಡ್ತಿದ್ದಾರೆ. ಸೊ ಇದು ಎಲ್ಲ ಹಳ್ಳಿ ವೈಬ್ಸ್, ಚೌಕಾಬಾರ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ ಎಲ್ಲ. ಗೋಲಿ ಆಟ ನೋಡಿ ಎಷ್ಟ್ ಚೆನ್ನಾಗಿದೆ ಅಲ್ಲ. ಇವಾಗ ಯಾರು ಆಡೋದೇ ಇಲ್ಲ ಗೋಲಿ ಆಟ, ನಾವೆಲ್ಲ ಆಡ್ತಿದ್ವಿ ಇದನ್ನೆಲ್ಲ.
ಅವಾಗ ಗೋಲಿ ಆಡಿದ್ರೆ ಪೋಲಿ ಆಗ್ಬಿಡ್ತೀಯ ಅನ್ನೋರು, ಅದೆಲ್ಲ ಒಂದು ಭ್ರಮೆ. ಇವಾಗ ಅದನ್ನು ಆಡೋದೇ ಇಲ್ಲ ಆ್ಯಕ್ಚುಲಿ.
ಹೌದು, ಗೋಲಿ ಆಡೋದೇ ಇಲ್ಲ. ನಾವು ಆಡ್ತಿದ್ವಿ ನಾವು ಆಡ್ತಿದ್ವಿ ಚಿಕ್ಕವರಲ್ಲಿದ್ದಾಗ. ಇವಾಗ ಯಾರು ಆಡಲ್ಲ ಗೋಲಿ. ಟ್ರೆಡಿಷ್ನಲ್ ಡಾಕ್ಟರ್ಸ್ ಕ್ಲಿನಿಕ್, ನಾಟಿ ವೈದ್ಯರ ಮನೆ. ಅಮ್ಮ, ನಿಮ್ಮಪ್ಪನೂ ಡಾಕ್ಟ್ರೇ, ನಿಮ್ಮನೇನು ಹಿಂಗೈತಾ?
ಏ ನಾಟಿ ಅಲ್ಲ, ನಮ್ಮಪ್ಪ ಮಲೇರಿಯಾ ಡಾಕ್ಟರ್ ಆಗಿದ್ರು.
ಮಲೇರಿಯಾ ಡಾಕ್ಟರ್ ಅಂತ. ಸೊ ಇದು ಡಾಕ್ಟರ್, ವಿಲೇಜ್ ಡಾಕ್ಟರ್.
ಇದು ಹಳ್ಳಿಲಿ ಎಣ್ಣೆಯಲ್ಲಿ ತಿಕ್ಕೋ ಎಣ್ಣೆಯಲ್ಲಿ.
ಹಾಂ, ಎಣ್ಣೆಲಿ ಮಸಾಜ್ ಮಾಡ್ತಾರಲ್ಲ ಆ ಥರದ್ದು.
ಹೌದು,
ನಾಟಿ ನಾಟಿ ವೈದ್ಯರು ಕಟ್ಟೋದು, ಈ ಪುತ್ತೂರು ಕಟ್ ಕಟ್ತಾರೆ ನೋಡಿ, ಆ ಥರದ್ದು ಒಂದು ಕಾನ್ಸೆಪ್ಟ್. ಎಷ್ಟು ಚೆನ್ನಾಗಿದೆ ನೋಡಿ ಅಲ್ಲ.
ಫೇಸ್ ಎಕ್ಸ್ಪ್ರೆಷನ್ ನೋಡೋದು ಕಟ್ಟಾಗ್ತಾ ಇದ್ರೆ ರೀ.
ಆ್ಯಕ್ಚುಲಿ ಏನು ಗೊತ್ತಾ, ಸಡನ್ನಾಗಿ ನೋಡಿದ್ರೆ ಯಾರೋ ಮನುಷ್ಯರೇ ನಿಜವಾಗ್ಲೂ ಕೂತಿದ್ದಾರೆ ಅನ್ನೋ ಥರನೇ ಫೀಲ್ ಆಗುತ್ತೆ.
ಹೌದು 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 ಹೌದು.
ಸಡ್ ಸಡನ್ನಾಗಿ ನೋಡಿದ್ರೆ ಗಾಬರಿನೇ ಆಗುತ್ತೆ. ಇದು ಕಿರಾಣಿ ಅಂಗಡಿ. ಅಂದರೆ ಇವಾಗ ನಾವು ಏನು ಪ್ರಾವಿಷನ್ ಸ್ಟೋರ್ ಅಂತ, ಜನರಲ್ ಸ್ಟೋರ್ ಅಂತ ಏನು ಕರಿತೀವಲ್ಲ, ಅವಾಗ ಹೆಂಗಿತ್ತು ನೋಡಿ. ಅವಾಗ ತೂಕ ಮಾಡೋದಕ್ಕೆ ಈ ಥರ ಇದಿತ್ತು, ತಕಡಿ ಇರ್ತಿತ್ತು.
ತಕಡಿ
ಇವಾಗೆಲ್ಲ ಮಿಷಿನ್, ಡಿಜಿಟಲ್ ಮಿಷಿನ್ ಬಂದಿದೆ, ಅವಾಗ ತಕಡಿ ಇತ್ತು. ಸೊ ನಮ್ಮಮ್ಮ ಹೇಳ್ದಂಗೆ ಸೆರಗಲ್ಲಿ ಇಸ್ಕೊಂಡು ಹೋಗ್ತಿದ್ರೆ ನಮ್ಮ.
ಸೆರಗಲ್ಲಿ ಇಸ್ಕೊಂಡು ಹೋಗ್ತೀವಿ. ಅವಾಗ ಬ್ಯಾಗು ಅನ್ನೋ ಕಾನ್ಸೆಪ್ಟೇ ತಲೆಯಲ್ಲಿ ಇರಲಿಲ್ಲ. ಸೆರಗಲ್ಲಿ ಕಟ್ಕೊಂಡು ಮನೆಗೆ ಎತ್ಕೊಂಡು ಹೋಗೋರು. ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಆ ತಾಯಿ ಸೆರಗೊಡ್ಡಿದ್ದಾಳೆ, ಅದ್ರಲ್ಲಿ ತುಂಬಿಸ್ಕೊಂಡು ಎತ್ಕೊಂಡು ಹೋಗೋದು.
ಹ್ಞೂ ಆಮೇಲೆ ನೋಡಿ ಇಲ್ಲೆಲ್ಲ ಆಲೂಗಡ್ಡೆ, ಅವಲಕ್ಕಿ, ಮೆಣಸಿನ್ಕಾಯಿ, ತೆಂಗಿನಕಾಯಿ, ಜೊತೆಗೆ ಅಲ್ಲಿ ನೋಡಿ ಪೆಪ್ಪರ್ಮೆಂಟು, ಆ ಪೆಪ್ಪರ್ಮೆಂಟು, ಕೊಬ್ಬರಿ ಬರ್ಫಿ ಎಲ್ಲ ಇಟ್ಟಿದ್ದಾರೆ.
ಅವಲಕ್ಕಿ
ಚೆನ್ನಾಗಿದೆ, ಕ್ಯೂಟಾಗಿದೆ. ಆಮೇಲೆ ಈ ಥರ ಎಲ್ಲ ಫೋಟೋಸ್ ಎಲ್ಲ, ದೇವ್ರ ಫೋಟೋಸ್ ಎಲ್ಲ ಅವಾಗ ಜಾಸ್ತಿ ಹಾಕೋಳು, ಮನೆ ತುಂಬ ದೇವ್ರ ಫೋಟೋ ಹಾಕೋರು.
ಮನೆ ತುಂಬ
ಸೊ ಇದು ಕಿರಾಣಿ ಅಂಗಡಿ ಅಂತ ಹೇಳ್ಬಿಟ್ಟು ಇವಾಗ ನಮ್ಮ ಪ್ರಾವಿಷನ್ ಸ್ಟೋರ್ ಏನಿದೆ ಅದರದ್ದು ರೆಪ್ಲಿಕಾ ಅಂತ ಹೇಳ್ಬೋದು. ಇಲ್ಲಿ ಟೈಲರಿಂಗ್ ಮಿಷಿನು, ಟೈಲರ್ ಅಂಗಡಿ,
ಕೂತಿದೆ ನೋಡೋಣ ಒಳಗಡೆ.
ಟೈಲರ್ ಅಂಗಡಿ ನೋಡಿ, ಟೈಲರ್ ಅಂಗಡಿ, ಟೈಲರ್ ಅಂಗಡಿ ಎಲ್ಲ ಅವಾಗೂ ಇವಾಗೂ ಆಲ್ಮೋಸ್ಟ್ ಸೇಮ್ ಸಿಮಿಲರ್ ಥರನೇ ಇರುತ್ತೆ. ಬಟ್ ಇದು ಟೈಲರ್ ಅಂಗಡಿ. ಈ ಕಡೆ ನೋಡಿ ಅಲ್ಲೊಬ್ರು ಲೇಡಿ ಕೂತಿದ್ದಾರೆ, ಅದ್ರ ಪಕ್ಕ ಒಂದು ಬೆಕ್ಕು ಕೂತಿದೆ ನೋಡಿ ಅಲ್ಲಿ. <laughs> ನೀನು ಹೇಳದ್ಮೇಲೆ ಗೊತ್ತಾಗಿದ್ದು.
ಉಲ್ಲನ್ ಇಷ್ಟ ಅಲ್ವಮ್ಮ ಅದಕ್ಕೆ, ಉಲ್ಲನ್ ಇಷ್ಟ ಅದಕ್ಕೆ ಅದ್ರ ನೋಡ್ತಾ ಇದೆ ಅದು ಉಲ್ಲನ್ನ.
ಅಲ್ಲಿ ನೋಡಿ ಬೆಕ್ಕು, ಆ ಸೊ ನೈಸ್.
ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಲ್ವಾ?
ಹಾ,
ನನ್ಗೆ ಹೇಳಿದ್ಮೇಲೆ ಗೊತ್ತಾಗಿದೆ ಅಲ್ಲಿ ಬೆಕ್ಕಿದೆ ಅಂತ.
ಅದು ಹುಲ್ಲನ್ ಇಷ್ಟ ಅಲ್ವಾ ಬೆಕ್ಕಲ್ವಾ ಅದು.
ಹಾ, ಇದು ನೋಡಿ ಎಷ್ಟು ಚೆನ್ನಾಗಿದೆ ಮನೆ.
ನಾಯಿ ನೋಡು, ಮನೆ ಅಂದ್ಮೇಲೆ ನಾಯಿ ಇರಲೇಬೇಕು.
ಅಯ್ಯೋ ಅಮ್ಮ, ನಾನು ನಿಜ ಅದು ನಿಜ ನಾಯಿ ಅನ್ಕೊಂಡ್ಬಿಟ್ಟೆಮ್ಮ ನಾನು ಇವಾಗ ಅದನ್ನ ನೋಡ್ಬಿಟ್ಟು.
ಮನೆ ಅಂದ್ಮೇಲೆ ನಾಯಿ ಇರಲೇಬೇಕಲ್ಲ.
ಅವ್ನು ನಾನು ಸ್ಕೂಲ್ಗೆ ಹೋದಾಗ ಹಿಂಗೆ ಜುಟ್ಟಾಗ್ತಿದ್ದಲ್ವ ನನಗೆ ನೀನು ಎರಡು ಜಡೆ.
ಹೌದು, ಎರಡು ಜಡೆ ಹಾಕೊಂಡು ಹೋಗ್ತಾ ಇದ್ರಿ.
ಅವರು ಏನೋ ಕಾಯಿ ತುರಿತಾ ಇದ್ದಾರಾ, ಮಸಾಲೆ ಎರಿತಾ ಇದ್ದಾರೆ, ಅಜ್ಜಿ ಕೂತಿದ್ದಾರೆ, ಮೊಮ್ಮಗು ಇದೆ, ತಾತ ಕೂತಿದ್ದಾರೆ, ಇಲ್ಲಿ ನಾಯಿ ಮಲ್ಕೊಂಡಿದೆ.
ಮಸಾಲೆ ಹರಿತಾ ಇರೋದು. ಹ್ಮ್
ಜೊತೆಗೆ ಇಲ್ಲಿ ಇದೇನಿದು ಗೋಲ್ಡ್ಸ್ಮೆನ್ಸ್, ಓ ಇದು ಅಕ್ಕ ಸಾಲಿಗರು.
ಶಾನೆ ಹಿಡಿಯೋದು ಅಕ್ಕ ಸಲಿಗರು.
ಅಂದರೆ ಇವ್ರು ಏನು ಮಾಡ್ತಾರೆ ಎಕ್ಸಾಕ್ಟ್ಲಿ?
ಈ ಮಚ್ಚು ಕೊಡ್ಲಿ ಎಲ್ಲ ಶಾರ್ಪ್ ಮಾಡ್ತಾರೆ.
ಹಾಂ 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 ಓಕೆ ಓಕೆ ಓಕೆ.
ಅದು
ಓ ಈ ಥರ ಇದೆ ನೋಡಿ.
ಒಲೆ ಕಾಯಿಸಿ ಅಲ್ಲಿ ನೋಡಿ, ಮಡಕೆ ಒಳಗಡೆ ಕೆಂಡ ಹಾಕಿ ಬಿಸಿ ಮಾಡಿ ಊದ್ತಾರೆ.
ಹಾಂ
ಬಿಸಿ ಆದ್ಮೇಲೆ ಅದಕ್ಕೆ ಕೆಲವು ಸ್ಟ್ಯಾಚುಗಳು ಮಾಡ್ತಾರೆ, ಮಚ್ಚು ಶಾರ್ಪ್ನೆಸ್ಸು, ಚಾಕು ಎಲ್ಲನೂ.
ಹಾಂ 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 ಸಕ್ಕತ್ತಾಗಿದೆ ಅಮ್ಮ.
ಇಲ್ಲೊಬ್ರು ಲೇಡಿ ನಿಮ್ಮನ್ನು ನೋಡ್ತಾ ಇದಾರೆ ನೋಡಿ ಬಗ್ಗಿ.
ನನ್ಗೆ ಭಯನೇ ಆಯಿತು, ಸುಮ್ಮನಿರಮ್ಮ, ಅದು ನನಗೆ ಸೊಡ್ ಸೊಡ ನಂಗೆ ನೋಡಿದ್ರೆ ಭಯ ಆಗ್ತಿದೆ. ಸೋ ನೈಸ್, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಅಮ್ಮ ನಿಮ್ಮ ಜಾತಿದ ಅಗ್ರಹಾರ ಬಂದಿದೆ ಅಮ್ಮ, ನಮ್ಮ ಅಗ್ರಹಾರ ಬಂದಿದೆ.
ತಕರಾರ ಬಂದಿದೆ.
ಅಗ್ರಹಾರ ಅಂದರೆ ಬೇಸಿಕಲಿ ಬ್ರಾಹ್ಮಣರುಗಳು ಇರುವಂಥ ಜಾಗ. ನಮ್ಮಮ್ಮ ಇದ್ರು ಅಗ್ರಹಾರದಲ್ಲಿ, ಹಳ್ಳಿಲಿ ಊರಲ್ಲಿ ಇದ್ದಾಗಲ್ವಮ್ಮ, ನೀವೆಲ್ಲ ಅಗ್ರಹಾರದಲ್ಲಿದ್ರಿ.
ಓ ಹ್ಞೂ, ಟಿ ನರಸೀಪುರದಲ್ಲಿದ್ದಾಗ ಫುಲ್ ಅಗ್ರಹಾರ ಎಲ್ಲ ಕಾಮನ್ ಆಗೋಯ್ತಲ್ಲ, ಮಿಕ್ಸ್ ಆಗೋಯ್ತು.
ಹಾಂ, ಸಿಟಿಗೆ ಬಂದಮೇಲೆ ಇದೆಲ್ಲ ಚೇಂಜ್ ಆಯಿತು. ಹಾಂ, ಎಲ್ಲ ಕಾಮನ್ ಆಗೋಯ್ತು ಇವಾಗ. ಮೊದಲು ಅಗ್ರಹಾರ ಅಂತ ಇತ್ತು, ಬರೀ ಬ್ರಾಹ್ಮಣರು ಮಾತ್ರ ಇದ್ದಿದ್ದಂಥ ಏರಿಯಾ ಇದು. ಸೊ ನೋಡಿ
ಶಾಸ್ತ್ರ ಕೇ ಅವ್ರು ಹೇಳ್ತಾ ಇದ್ದಾರೆ, ಇವ್ರು ಕೇಳ್ತಾ ಇದ್ದಾರೆ. ತಾಯಿ
ಅಲ್ವಾ, ಶಾಸ್ತ್ರ ಕೇಳ್ತಿದ್ರೆ. ಇಲ್ಲಿ ತುಳಸಿ ಕಟ್ಟೆ ಇಟ್ಟಿದ್ದಾರೆ.
ವೈಬ್ಸ್ ನೋಡೋದು.
ಈ ಕಡೆ ಏನು ವೇದ ಓದ್ತಾ ಇರ್ಬೋದು ಅಥವಾ ಶ್ಲೋಕ ಓದ್ತಾ ಇರ್ಬೋದು.
ಹಾ, ಬ್ರಾಹ್ಮಣರು ಕ್ಲಾಸ್ ತಗೋತಾ ಇದ್ದಾರೆ,
ಹಾಂ, ಏನಾದರೂ ಆ ಥರ ಒಂದು ಕಾನ್ಸೆಪ್ಟು.
ವೇದ ಕ್ಲಾಸು. ಅವ್ರು ಪೂಜೆಗೆ ರೆಡಿ ಮಾಡ್ತಾ ಇದ್ದಾರೆ.
ಈ ಕಡೆ ಅವರು ಏನು ಪೂಜೆಗೆ ರೆಡಿ ಮಾಡ್ತಿದ್ದಾರೆ. ಇವರು ಬತ್ತಿ ಒಸಿತಿದ್ದಾರೆ, ಇಲ್ಲಿ ಬತ್ತಿ ಒಸಿತಿದ್ದಾರೆ.
ಗೆಜೆ ವಸ್ತ್ರ.
ಆ ಗೆಜ್ಜೆ ವಸ್ತ್ರ ವಸ್ತ್ರ ಓಕೆ. ಸೊ ಇದು ಬ್ರಾಹ್ಮಣರ ಮನೆ, ಪೂಜಾರಿ ಜುಟ್ ನೋಡಿ. ಸೊ ನೈಸ್, ರಿಯಲಿಸ್ಟಿಕ್ ಆಗಿದೆ.
ಹೌದು,
ನಿಮ್ಗೇನಿದು ಏನೋ ಒಂಥರ ಗೊಂಬೆ ಅಂತ ಅನ್ಸೋದೇ ಇಲ್ಲ, ಸಖತ್ತಾಗಿದೆ.
ನಿಜವಾಗ್ಲೂ ಬಂದು ಕೂತಿದ್ದಾರೆ ಅನ್ನೋ ಥರನೇ ಗೊತ್ತಿಲ್ಲ. ಊರಲ್ಲಿ ಹಳ್ಳಿ ಕಡೆ ಯಾರೋ ಬರ್ತಾ ಇದಾರೆ ಅಂದ್ರೆ ಈ ತರನೇ ಸುಂದಿಲ್ ಬಗ್ ನೋಡ್ತಾ ಇರ್ತಾರೆ.
ಪೀಕಬೂ ಮಾಡೋದು ಅಂತ ಹೇಳ್ತೀವಿ ನಾವು ಇವಾಗ.
ನಿಮ್ ಇಂಗ್ಲೀಷಲ್ಲಿ
ಪೀಕಬೂ ಪೀಕಬೂ ಮಾಡ್ತಾ ಇದ್ದಾರಲ್ಲ ಲೇಡೀಸ್.
ಕಂಡೋರ್ ಏನ್ ನಡೀತದೆ, ಯಾರು ಬರ್ತಾ ಇದಾರೆ ಅಂತ ನೋಡೋದು ಈ ತರ ಸಂದಿಲ್ ಹೊಸ್ಕೊಂಡು.
ಏ ಹಂಗಲ್ಲಮ್ಮ, ಅಲ್ಲಿ ಮದುವೆ ನಡೀತಿದೆ, ಅದಕ್ಕೆ ಅವರು ಯಾರು ಬರ್ತಾ ಇದ್ದಾರೆ ಗೆಸ್ಟು ಅಂತ ನೋಡಿದಾರೆ ಅವರು.
ಅಲ್ಲೂ ಮದ್ವೆ ನಡೀತದೆ. ಹಾ, ಯಾವ ತರ ನಿನ್ನ ಥಿಂಕ್ ಮಾಡ್ತೀಯ ಆ ತರ.
ಹಾಂ, ಆ ಥರ ಯಾರ್ಯಾರು ಬರ್ತಾ ಇದ್ದಾರೆ ನಮ್ಮ ಮನೆಗೆ ಅಂತ. ಸೊ ಇದು ಮದುವೆ ಸೆಟಪ್ಪು, ನೋಡೋಣ ಬನ್ನಿ.
ಹೌದು,
ಇಲ್ಲಿ ನೋಡಿ ಇವರಿಬ್ರು. ಓ ಅಮ್ಮ ಅಮ್ಮ ನೀನು ಆಡ್ತೀಯಲ್ಲ ಅದೇ ಕೈ ಮೇಲೆ ಕಾಶಿ ಕಾಯಿ, ಕೈ ಮೇಲೆ ಕಾಶಿ, ಕೈ ಮೇಲೆ ಕಾಶಿ.
ಅದೇ ಕೈ ಮೇಲೆ ಆ ಥರ ಕಲ್ಲಲ್ಲಿ ಆಡ್ತಾ ಇದ್ರು ಫಸ್ಟು.
ಇಲ್ಲಿ ನೋಡಿ, ಕೈ ಮೇಲೆ ಕಾಶಿ ಆಟ ಆಡ್ತಾ ಇದ್ದಾರೆ. ನಮ್ಮಮ್ಮ ನಾವೆಲ್ಲ ಆಡ್ತೀವಿ. ಆ್ಯಕ್ಚುಲಿ ನಾವು ಇವಾಗಲೂ ಆಡ್ತೀವಿ ಅದನ್ನು. ನಮ್ಮ ಅಜ್ಜಿ ಬಂದರೆ ಅದನ್ನು ಆಡ್ತೀವಿ, ವ್ಲಾಗ್ಸಲ್ಲಿ ಹಾಕಿದ್ದೀವಿ ನಾವು ಆಲ್ರೆಡಿ ಅದನ್ನು.
ಹೌದು, ಕಲ್ಲಲ್ಲಿ ಇಟ್ಕೊಂಡು ಆಡೋದು.
ಹಾಂ, ಕಲ್ಲು ಅಥವಾ ಇವಾಗ ಇದು ಇಟ್ಕೋಬೋದೇನೋ, ಹುಂಚೆ ಬೀಜ, ಹುಂಚೆ ಬೀಜ ಕವಡೆ ಎಲ್ಲ ಇಟ್ಕೋಬೋದು.
ಕವಡೆ ಕವಡೆ ಎಲ್ಲ ಇಟ್ಕೊಂಡು ಆಡೋದು. ಅವಾಗೆಲ್ಲ ಹಳ್ಳಿ ಮನೆ ಮನೆ.
ಆ್ಯಕ್ಚುಲಿ ನಿಮ್ಮ ಮನೆ, ನಿಮ್ಮದು ನಿಮ್ಮದು ಕೊಳ್ಳೇಗಾಲದಲ್ಲಿ ಮನೆ ಐತಲ್ಲ, ಆ ಥರನೇ ಇದೆ ಅಲ್ವಾ ಸ್ವಲ್ಪ ಇದು?
ಹೌದು, ಸೇಮ್ ಹಂಗೆ ಇದೆ. ಮನೇಲೇ ಮದುವೆ ಮಾಡೋರು ಅವಾಗೆಲ್ಲ. ಚೌಟ್ರಿ ಹೋಗ್ತಿಲ್ಲ, ಯಾಕಂದ್ರೆ ದೊಡ್ಡದಾಗಿ ಪ್ಯಾಸೇಜು
ನೈಸ್. ಮದುವೆ ಈ ಕಡೆ ದೊಡ್ಡವ್ರು ನೋಡ್ತಾ ಇದ್ದಾರೆ ಖುಷಿಯಲ್ಲಿ, ಇವರು ಮದುವೆ ಮಾಡ್ಕೊಂಡಿದ್ದಾರೆ.
ಆಶೀರ್ವಾದ. ಹೌದು,
ಸಾಕಾತಾಗಿದೆ ಮನೆ ನೋಡ್ರಿ. ಮನೆ ಹಿಂಗಿರ್ಬೇಕು, ಎಷ್ಟು ತಂಪಾಗಿರುತ್ತೆ ಗೊತ್ತಾ? ರೆಡಾಕ್ ಸೆಡ್ ಹಾಕ್ಬಿಟ್ರೆ ಸುಸ್ತಾಗಿ.
ಹಂಚಿನ ಮನೆ.
ಓ, ಇಲ್ಲಿ ನೋಡಿ, ಮೇಲೂ ಇದೆ ಇದು.
ಹೌದು ಹೌದು, ಹಂಚಿನ ಮನೆ.
ಓ ವೆರಿ ನೈಸ್. ಏ ಸ್ಕಿಪ್ಪಿಂಗು ಮೊದಲು ಸ್ಕಿಪ್ಪಿಂಗು ಡೈಲಿ ಮಾಡ್ತಿದ್ವಿ, ಬಟ್ ಇವಾಗ ಹಂಗಾಗಿಲ್ಲ. ಎಕ್ಸಸೈಸ್ಗೆ ಬಗ್ಸಕ್ಕೆಗೋಸ್ಕರನೇ ಸ್ಕಿಪ್ಪಿಂಗ್ ಮಾಡ್ತೀವಿ.
ಅವಾಗೆಲ್ಲ ಕಾಂಪಿಟೇಷನ್ ಮಾಡಿದ್ರೆ
ಸುಮ್ಮನೆ ಕಾಂಪಿಟೇಷನ್, ಸ್ಕೂಲಲ್ಲಿ ಸ್ಕಿಪ್ಪಿಂಗ್ ಕಾಂಪಿಟೇಷನ್ ಇರ್ತಿತ್ತು ನಮಗೆ. ಆಮೇಲೆ ಇದು ಇದು ಏನೋ ರಿಂಗ ರಿಂಗ ರೋಸಸ್ಸು, ಆಮೇಲೆ ಗುಪ್ಪೆ ಹಾಕೊಳ್ಳೋದು, ಗುಪ್ಪೆ ಆಟ.
ನಿಮ್ಮ ಬಣ್ಣದಲ್ಲಿ ಗುಪ್ಪೆ ಹಾಕೋದು, ಕೈ ಮೇಲೆ ಕೈ ಹಿಡ್ಕೊಂಡು ತಿರ್ಗೋದು, ಎಲ್ಲರನ್ನೂ ತಿರುಗಿಸೋದು.
ಹಾಂ, ಚೆನ್ನಾಗಿರ್ತಿದೆಲ್ಲ.
ಜಡೆ ನೋಡಿ ಎಷ್ಟು ಚೆನ್ನಾಗಿದೆ.
ಹಾಂ ನೋಡಿ ಅಲ್ಲ, ಅದು ಆ್ಯಕ್ಚುಲಿ ನಿಮಗೆ ತುಂಬ ರಿಯಲಿಸ್ಟಿಕ್ ಅನ್ಸುತ್ತೆ ಅದೆಲ್ಲ ನೋಡ್ತಿದ್ರೆ.
ಸ್ಕಿಪ್ಪಿಂಗ್ ಅಂತೂ ಮಜಾ.
ಸೂಪರ್ ಬ್ಯೂಟಿಫುಲ್ ಆಗಿದೆ.
ಆ ಕಾಲದಲ್ಲಿ ಶಾನ್ಭೋಗ್ರು ಅಂತಾನೆ ಹೇಳ್ತಿದ್ರು, ಲೆಕ್ಕಿಗರು ಅಂತ ಹೇಳೋರು. ಇವಾಗ ಅಕೌಂಟ್ಸ್ ಮೇಂಟೆನೆನ್ಸ್ ಮಾಡೋರ್ಗೆ ಹಂಗಂತಾರೆ. ಇವಾಗ ಆ ಕಾಲದಲ್ಲಿ ಶಾನ್ಭೋಗ್ರು ಅಂದ್ರೆ ಅವ್ರಿಗೆ ಏನೇ ಊರಲ್ಲಿ ಏನು ಲೆಕ್ಕಾಚಾರ ಹಾಕ್ಬೇಕು ಅವ್ರ ಹತ್ರ ಎಲ್ಲ ಇರೋದು ಬುಕ್ಕಲ್ಲಿ, ಏನೇ ಕೇಳಬೇಕಾದ್ರು.
ಯಾಕೋ ಯಪ್ಪ ನಾನು ನೋಡ್ತಾ ಇದ್ದಾರೆ ಅನ್ನೋ ಥರ ಆಗಲಿಲ್ಲ ಈಗ,
ಹೌದು, ಸೇಮ್ ಅನ್ನಿಸ್ತಾ ಇದೆ.
ಗಾಬರಿ ಆಗ್ಬಿಡುತ್ತೆ.
ಲೆಕ್ಕ ಕೇಳಕ್ ಬರ್ತಾ ಇದಾರೆ ರೈತರುಗಳು ನೋಡು.
ಹಾಂ ಹಾಂ ಹಾಂ
ಸಾಲ ಕೊಡೋದಾಗ್ಲಿ, ಸಾಲ ಈಸ್ಕೊಳ್ಳೋದಕ್ಕೆ ಎಲ್ಲದಕ್ಕೂ ಒಂದು ಲೆಕ್ಕ ಎತ್ತಿ ಇಟ್ಟಿರೋರು ಇವರು ಶಾನ್ಭೋಗ್ರು, ಲೆಕ್ಕಿಗರು.
ನೋಡಿ, ಶಾನ್ಭೋಗ್ರು ಶಾನ್ಭೋಗ್ರು ರೆಸಾರ್ಟ್. ಸಾಲ ಇಸ್ಕೊಳಕ್ ಬರೋದು, ಸಾಲ ಕೊಡೋದು ಎಲ್ಲ ಶಾನ್ಭೋಗ್ರು ಮನೆ ಇದು.
ಹ್ಮ್
ಮದುವೆ ಆಯಿತು.
ಅವಾಗೆಲ್ಲ ಶರ್ಟಲ್ಲಿ ದುಡ್ಡು ಹಾಕ್ತಿರೋರು, ಬನಿಯನಲ್ಲೂ ದುಡ್ಡು ಇಡೋರು. ಆಗ ಬನಿಯನಲ್ಲೂ ಜೋಬ್ ಬರೋದು ಅವಾಗ.
ಹ್ಞೂ,
ನೋಡು ಅದನ್ನ ಎಷ್ಟು ಚೆನ್ನಾಗಿ ತೋರಿಸ್ತಾ ಇದ್ದಾರೆ ಅವರು. ಹಾ,
ವೆರಿ ಪ್ರೀಟಿ. ಹಾಂ, ಇಲ್ಲಿ ನೋಡಿ, ವಿಲೇಜ್ ಹೆಡ್ಸ್ ಮ್ಯಾನ್ ಗೌಡ್ರ ಮನೆ. ಓ, ಇದು ಗೌಡ್ರ, ಓ ಅದು ಗೌಡ್ರ ಮನೆ.
ಎತ್ತುಗಳು ಕಟ್ಟಿದಾರಲ್ಲ, ಹಾ
ಇದು ಎತ್ತುಗಳು. ಆ ಕಡೆ ಇದಾಡ್ತಿದ್ ಲಗೋರಿ ಆಡ್ತಿದ್ದಾರೆ, ಲಗೋರಿ ಆಡ್ತಾ ಇದ್ದಾರೆ ನೋಡಿ ಆ ಕಡೆ ಅಲ್ಲಿ.
ಲಗೋರಿ ಆಡ್ತಾ ಇದ್ದಾರೆ. ಎಲ್ಲಿ ಎಸಿತಾರಲ್ಲಿ ಓಡ್ಬೇಕು ಎತ್ತಿನ ಗಾಡೀಲಿ.
ಹಾಂ, ಇದು ಇದು ಎತ್ತಿನ ಗಾಡಿ. ವೆರಿ ಪ್ರೀಟಿ. ಇದು ಊರ್ ಗೌಡ್ರ ಮನೆ, ಊರ್ ಗೌಡ್ರ ಮನೆ.
ಕಷ್ಟ ಸುಖ ಕೇಳಕ್ಕೆ.
ಹ್ಞೂ ನೋಡಿ, ಈ ಮಕ್ಳು ಎರಡು ಆಟ ಆಡ್ತಿದಾವೆ ಇಲ್ಲಿ.
ಇಲ್ಲಿ ನೋಡಿ, ಇಲ್ಲಿ
ಸೊ ಮನೆ ತುಂಬ ಈ ಥರ ಫೋಟೋಗಳನ್ನೇ ಇಡೋದು ಹಳ್ಳಿಲೆಲ್ಲ. ಅವ್ರ ಹಿರಿಯರ್ದು ದೇವ್ರ ಫೋಟೋಸೇ ಇಂಥವೇ ಇಡ್ತಾರೆ ಊರ್ಗೌಡ್ರು.
ನೋಡೋರು ಊರ್ಗೌಡ್ರು ನಾಯಿ ಸಾಕೊಂಡಿದ್ದಾರೆ.
ಹ್ಞೂ
ಇವ್ರು ಏನೋ ಹೇಳಕ್ ಬಂದಿದ್ದಾರೆ. ಇವರು ಬರ್ಕೋತಾ ಇದಾರೆ ಅಕೌಂಟ್ಸಲ್ಲಿ ಮೇಂಟೆನೆನ್ಸು.
ನೋಡಿ ಹೆಂಗೆ.
ಆ ಕಾಲದ ಗ್ರಾಮಫೋನ್ ಅಂತ ಹೇಳೋರು ಅದನ್ನ.
ಹೌದೌದು, ಗ್ರಾಮಫೋನ್.
ಗ್ರಾಮಫೋನ್ ಹಾಡು ಕೇಳೋದು, ಅದರಲ್ಲಿ ಹಿಂಗೆ ತಿರ್ಸಿದ್ರೆ ಹಾಡು ಬರ್ತಿತ್ತು.
ಹ್ಞೂ, ಸಖತ್ತಾಗಿದೆ ನೋಡಿ.
ಇವಾಗ ಬಂದಿದೆ ಸ್ಪೀಕರ್, ಅದು ಏನೇನೋ ಬಂದ್ಬಿಟ್ಟಿದೆ.
ಈ ಥರದ್ದು ಇದೆಲ್ಲ ಜಮ್ಖಾನಗಳು, ಹಳೇ ಜಮ್ಖಾನಗಳು. ಹ್ಞೂ, ನಮ್ಮಮ್ಮ ಇಲ್ಲಿ ತಿನ್ನಿಸ್ತಾ ಇದ್ದಾರೆ ಹಸುಗೆ.
ತಿನ್ನು
ಇದೆಲ್ಲ ದನದ ಕೊಟ್ಟಿಗೆ. ಈ ಕಡೆ ಮಜ್ಜಿಗೆ ಕಡಿತಿದ್ದಾರೆ ನೋಡಿ, ಇಲ್ಲಿ ಮಜ್ಜಿಗೆ ಕಡಿತಿದ್ದಾರೆ.
ಮಜ್ಜಿಗೆ ಕಡಿತಾರೆ.
ಈ ಕಡೆ ತೊಟ್ಲಿಗೆ ಹಾಕ್ತಿದ್ದಾರೆ, ಈ ಕಡೆ ಊಟ ಮಾಡಿಸ್ತಿದ್ದಾರೆ, ಅಲ್ಲಿ ರೊಟ್ಟಿ ತಡ್ತಾ ಇದ್ದಾರೆ. ಇದು ಫುಲ್ ಈ ಥರ ಮಕ್ಳಿಗೆ ನಡ್ಕೊಳ್ಳೋದು ಹೆಸರಾಗದಲ್ಲ.
ಆ ಟೈರ್ ಆಟ, ಟೈರ್ ಆಟ ನಾನು ಆಡ್ತಿದ್ದೆ ಇದನ್ನ, ನಾನು ಆಡಿದ್ದೀನಿ ಇದನ್ನೆಲ್ಲ.
ಎಲ್ಲರೂ ಆಡೋರು ಇಷ್ಟೇ.
ನಾವು ದೊಡ್ಡ ದೊಡ್ಡ ಮರಿ ಮೇಲೆ ಆಡ್ತಿದ್ವಿ ಇದನ್ನ, ಟೈರ್ ಆಟ. ಯಾರು ಆಡಲ್ಲ ಇವಾಗ ಇದೆಲ್ಲ, ನಾವೆಲ್ಲ ಆಟ ಆಡಿದೀವಿ ಇದನ್ನ.
ಅವಾಗೆಲ್ಲ ಐದು ರೂಪಾಯಿ ಹತ್ತು ರೂಪಾಯಿ ಕೊಟ್ರೆ ಟೈರ್ ಕೊಡೋರು.
ಹಾ, ಟೈರ್ ಕೊಡೋರು.
ಆ ಯಾರು ಫಸ್ಟು ಅಂತ ಎತ್ಕೊಂಡು ಓಡೋದು.
ಓ ಟೈರ್ ಆಟ ಸೋ ನೈಸ್. ಇದು ಹರಟೆ ಕಟ್ಟೆ.
ಏನೋ ನ್ಯಾಯ ತೀರ್ಮಾನ.
ಅದು ಆ್ಯಕ್ಚುಲಿ ನಿಂಗೆ ಆ ಕಡೆಯಿಂದ ಕಾಣುತ್ತೆ, ಆ ಕಡೆ ಬೇಡವ. ಇದು ಟೈರ್ ಆಟ ಆಯ್ತು. ನೆಕ್ಸ್ಟ್ ಇನ್ನೂ ಇದೆ, ಬೇಜಾನಿದೆ. ಆ ಸ್ನಾನ ಮಾಡಿಸ್ತಿದ್ದಾರೆ, ಸ್ನಾನ ಮಾಡಿಸ್ತಿದ್ದಾರೆ ಆಂಟಿ, ಸ್ನಾನ ಮಾಡಿಸ್ತಿದ್ದಾರೆ. So nice. ನಂಗೆ ನೀನು ಯಾವತ್ತಾದ್ರೂ ನಂಗೆ ಸ್ನಾನ ಮಾಡಿಸಿದ್ಯಾ?
ಚಡ್ಡಿ ಹಾಕಿಲ್ಲ, ಚಡ್ಡಿ ಹಾಕಿಲ್ಲ.
ಚಡ್ಡಿಯಾಗಿ ಸ್ನಾನ ಮಾಡಿಸಿದ್ಯಾ ತಾನೇ ನನ್ನ ನೀನು? ಹಾಂ, ಮಕ್ಕಳಿಗೆ ಎಣ್ಣೆ ಸ್ನಾನ.
ಈಗೆಲ್ಲ ಬಾಡಿಸ್ಕೋತಾರೆ ಎಣ್ಣೆ ಸ್ನಾನನ, ಓಡೋಗ್ತಾರೆ.
ಯಾ ಬೇರೆ ಎಣ್ಣೆ ಹಾಕೊಂತಾರಷ್ಟೇ, ಈ ಥರ ತಲೆಗೆ ಎಣ್ಣೆ ಎಲ್ಲ ಹೊಟ್ಟೆಗೆ ಎಣ್ಣೆ ಆಗುತ್ತಷ್ಟೆ.
ತಲೆಗೆ ಎಣ್ಣೆ ಅಂದ್ರೆ
ಇದು ಚಿಕ್ಕದ ಕರು, ಇದು ಚೆನ್ನಾಗಿದೆ.
ಮೈಗೂ ಇಲ್ಲ ತಲೆಗೂ.
ಹಾ, ಏನೋ ಇವ್ರೇನೋ ಹೇಳ್ತಾ ಇದಾರೆ, ಇವ್ರೇನೋ ಕೇಳಿಸ್ಕೊತಾ ಇದಾರೆ.
ಸೀಮೆ ಹಸು, ಸೀಮೆ ಹಸು, ಸೀಮೆ ಕರು.
ಸ್ಮಾಲ್ ಡೀಟೇಲಿಂಗ್ಸ್ ಕೂಡ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಮನೆ ಮೇಲೆ ಕಾಗೆ, ಈ ಕಡೆ ಒಂದು ಪಾರಿವಾಳ. ಇಲ್ಲಿ ರಂಗೋಲಿ ಬಿಡ್ತಾ ಇದ್ದಾರೆ, ಇಲ್ಲಿ ಪಾತ್ರೆ ತೊಳಿತಾ ಇದ್ದಾರೆ, ಇಲ್ಲಿ ಎಮ್ಮೆ ಇದಾವೆ.
ರಂಗೋಲಿ
ಅಲ್ಲಿ ಇಷ್ಟೊತ್ತು ಹಸು ದನ ಇದ್ವು, ಇವಾಗ ಇಲ್ಲಿ ಎಮ್ಮೆ ಇದಾವೆ.
ರಂಗೋಲಿ ಹೆಸರೇನು ಹೇಳು?
ಇದು ಹೆಸರು rangoli gardens.
Rangoli garden. Rangoli miss ಆದ್ರೆ ಹೆಂಗೆ ಹೇಳು?
ಹಾ ಅಲ್ವಾ, ರಂಗೋಲಿ ಬಿಡ್ತಾ ಇದ್ದಾರೆ ಆಂಟಿ. ಗ್ರಾಮೀಣ ಪಿಂಚಾರ್ ಪಿಂಚಾರ ಮನೆ ಅಂದ್ರೆ ಓ ಹಾಸಿಗೆ ಒಲೆಯವ್ರನ್ನ ಪಿಂಚಾರ ಅಂತಾರಾ?
ಪಿಂಜ ಅಂದ್ರೆ ಹಾಸಿಗೆ ಹೊಲಿಯೋರ್ನ. ಹಾ, ಪಿಂಚಾರ ಅಲ್ಲ, ಪಿಂಜಾರ.
ಪಿಂಚಾರ ಮನೆ, ಓ ಗೊತ್ತಿರ್ಲಿಲ್ಲ. ಪಿಂಜಾರ, ಓ ಪಿಂಜಾರ,
ಅಂದ್ರೆ ಹೊರಗಡೆ ಎಲ್ಲೂ ಹೋಗ್ತಿರ್ಲಿಲ್ಲ, ತಮ್ಮ ಕೆಲ್ಸನ ತಾವೇ ಮನೇಲಿ ಕುತ್ಕೊಂಡು ಹೆಣ್ಮಕ್ಳು ಮಾಡ್ತಾ ಇದ್ರು.
ಅದು ಪಿಂಜಾರ ಮನೆ.
ಹೌದು, ಇದು ಡಸ್ಟಿಂಗ್ ಎಲ್ಲ ಕ್ಲೀನ್ ಮಾಡ್ತಾರೆ, ಹಾಸಿಗೆ ಹೊಲಿಯೋರ್ಗಳಿದ್ದಾರೆ ಡಸ್ಟಿಂಗು.
ಹ್ಮ್ ಆ ನೋಡಿ, ಹತ್ತಿ ಕ್ಲೀನು, ಈ ಕಡೆ ಹತ್ತಿ ಹೊಲಿತಾ ಇದ್ದಾರೆ, ಹಾಸಿಗೆ ಹೊಲಿತಾ ಇದ್ದಾರೆ.
ಅಜ್ಜಿ ಸಹ ಆಕ್ಟಿವ್ ಆಗಿದ್ದಾರೆ ನೋಡಿ.
ಹ್ಮ್ ಇದು ಹಾ ಇಲ್ಲಿ ಹಾಕಿದಾರಲ್ಲ, ವೇವರ್ಸ್ ಹೌಸ್, ಗ್ರಾಮೀಣ ನೇಕಾ ನೇಕಾರ ಮನೆ, ಹ್ಯಾಂಡ್ಲೂಮ್ಸ್.
ಬಣ್ಣ ಹಾಕೋದು ಬಟ್ಟೆಗಳಿಗೆ. ಹ್ಯಾಂಡ್ಲೂಮ್ಸು, ಇದು ಹ್ಯಾಂಡ್ಲೂಮ್ಸ್. ಪವರ್ ಲೂಮ್ಸ್ ಬರಕ್ ಮುಂಚೆ ಹ್ಯಾಂಡ್ಲೂಮ್ಸ್ ಅಂತ ಇತ್ತು.
ಹ್ಞೂ ಹ್ಞೂ
ಕೈಮಗ್ಗ, ಕೈನಲ್ಲೇ ನೇಯೋದು.
ಇದು ಗಾಂಧೀಜಿಯವ್ರು ಮಾಡ್ತಿದ್ರಲ್ಲ ಅದು.
ಹೌದು,
ಹ್ಞೂ ನೆಕ್ಸ್ಟು ಗ್ರಾಮೀಣ ತೊಟ್ಟಿ ಮನೆ. My favourite is ತೊಟ್ಟಿ ಮನೆ. ನಂಗೆ ತೊಟ್ಟಿ ಮನೆ ಭಾಳ ಇಷ್ಟ
ಹೆಸರು ಪ್ರಶ್ನೆ ಇದ್ದಂಗೆ ಇದು.
ಅಲ್ಲ. ನೋಡಲ್ಲ, ಅವ್ರು ಓದ್ತಾ ಇದ್ದಾರೆ, ನಾಯಿ ನೋಡ್ತಾ ಇದೆ. ತೊಟ್ಟಿ ಮನೆ, ಸ್ನಾನ ಮಾಡಿಸ್ತಾ ಇದ್ದಾರೆ, ಬಿಸಿ ನೀರು. ಆಮೇಲೆ ಅಮ್ಮ ಇದು ನಮ್ಮ ಮನೇಲಿ ತಲೆ ಈಚೆ ಚೇರು, ಈಚೆ ಚೇರು, ಈಚೆ ಚೇರು, ಉಯ್ಯಾಲೆ. ಈ ಕಡೆ ಎಲ್ಲ ರೆಡಿ ಆಗ್ತಾ ಇದ್ದಾರೆ, ಈ ಕಡೆ ಅಕ್ಕಿ ಇದು ಮಾಡ್ತಾ ಇದ್ದಾರೆ.
ನಮ್ಮ ಹಳ್ಳಿನೇ ನೆನಪಾಗ್ತದೆ.
ನೋಡಿ ಎಷ್ಟು ಚೆನ್ನಾಗಿದೆ.
Mandya got its name from the sage Mandavya, who is believed to have lived in this region.
ಇಲ್ಲಿ ಆಟ ಆಡ್ತಿದ್ದಾರೆ, ಇಲ್ಲಿ ಮಕ್ಳು ಮಲಗಿಸ್ತಿದ್ದಾರೆ. ತೊಟ್ಟಿ ಮನೆ ಇದೆಲ್ಲ ಭಾಳ ಚೆನ್ನಾಗಿರುತ್ತೆ ತೊಟ್ಟಿ ಮನೆ.
It's a routine custom practiced in village houses.
ಮಳೆ ಬಂದರೆ ಡೈರೆಕ್ಟ್ ಇಲ್ಲಿ ಬರುತ್ತೆ, ನೀರು storage ಮಾಡ್ಕೊಳಕ್ಕೂ use ಮಾಡ್ತೀರಿ ಈ ಥರ ತೊಟ್ಟಿ ಮನೆನ.
As the sun rises every day, the women of the village are singing and praising God
ಚೆನ್ನಾಗಿದಲ್ಲ.
ಇವಾಗ ನಾವೆಲ್ಲ ಬೀರು ಇಟ್ಕೋತೀವಲ್ಲ, ಅವಾಗ ನೋಡಿ ಈ ಥರ ಪೆಟ್ಟಿಗೆಗಳು ಇಟ್ಕೊಳ್ಳೋರು, ಬಟ್ಟೆ ಎಲ್ಲ ಇಟ್ಕೊಳ್ಳೋಕ್ಕೆ ಪೆಟ್ಟಿಗೆ. ಒಂದೊಂದು ಸ್ಮಾಲ್ ಸ್ಮಾಲ್ ಇದು ಸಮೇತ ತಗೊಂಡು ಬಂದಿದ್ದಾರೆ. ಅದೇನೆ ಗ್ರೇಟ್ ಅನ್ಬೇಕು. ಎಷ್ಟು ಚೆನ್ನಾಗಿದೆ, it's cute ಆಗಿದೆ ಇದು. ಆ ಹುಡುಗಿ ಸ್ಕೂಲ್ಗೆ ಹೋಗಿ ಓದ್ಕೊಂತೈತೆ. ಆ ಇದು ಗಾಣಿ ಗಾಣಿಗರ ಮನೆ. ಅಂದರೆ ಈ ಎಣ್ಣೆ ತೆಗಿತಾರೆ ನೋಡಿ, ಇವಾಗೆಲ್ಲ ಕೋಲ್ಡ್ ಪ್ರೆಸ್ಡ್ ಆಯಿಲ್ ಅಂತ ಏನು ಬರುತ್ತಲ್ವಾ, ಅದು ಜಮಾನದಲ್ಲೇ ಈ ಥರ ಮಾಡೋರು. ಇವಾಗ ಮಿಷಿನರಿ ಬಂದಿದೆ, ಬಟ್ ಅವಾಗ ಈ ಥರ ಎತ್ತುಗಳನ್ನ ಕರುಗ ಎತ್ತುಗಳನ್ನ I mean ಕಟ್ಟಿಬಿಟ್ಟು ಸುತ್ತಿ ಸುತ್ತಿ ಎಣ್ಣೆ ತೆಗಿತಿದ್ರು. ಸೊ ಇದು ಹಳೆ ಪ್ರೊಸೀಜರ್. ಸೌದೆ ಸೌದೆ ಹೊಡಿತಾವ್ರೆ. ತೊಪ್ಪೆ ನೋಡಿ, ತೊಪ್ಪೆ ತೊಪ್ಪೆ ತಟ್ಟವ್ರು ಅವಾಗ ಗೋಡೆಗೆ, ಇವಾಗಲೂ ತಟ್ತಾರೆ ಕೆಲವೊಂದು ಕಡೆ. ಓಕೆ, ಸೊ ನೆಕ್ಸ್ಟ್
ಕೋಳಿ ನೋಡಿ, ಕೋಳಿ ಕೂಗ್ತದೆ ಅಲ್ಲಿ.
ಇದು ಗ್ರಾಮೀಣ ಕುರುಬರ ಮನೆ. ಓ, ಕುರುಬರ ಮನೆ ಅಂತೆ. ಇವರು ಜಾಸ್ತಿ ಇದು ಮಾಡ್ತಾರಲ್ವಾ, ಹುಲ್ಲಂದು ಬಟ್ಟೆಗಳು, ಇದು ಬೆಡ್ಶೀಟ್ಗಳನ್ನ ಜಾಸ್ತಿ ಮಾಡ್ತಾರೆ ಇವರು.
ಕುರಿಗಳು. ಹ್ಞೂ, ಆ ಕಂಬಳಿ, ಕಂಬಳಿ ಕುರಿ ಇದನ್ನ ತುಪ್ಪದಲ್ಲಿ ಮಾಡೋದು ಕಂಬಳಿ.
ಕಂಬಳಿ, ಹಾಂ ಕಂಬಳಿಗಳು. ಹಾಂ, ಅಯ್ಯೋ ಎಷ್ಟು ಚೆನ್ನಾಗಿದೆ
ಕಂಬಳಿ ಚಡಿನೇ ಹಾಕಿಲ್ಲ.
ಪಾಪ.
ಅದು ತಳ್ಳಗಾಡಿ ಅಂತ ಹೇಳೋರು, ನೀನು ಆಡ್ತಾ ಇದ್ದೆ ಆ ಥರ ತಳ್ಳಗಾಡಿ.
ಹಾಂ ಹಾಂ ಹ್ಞೂ. ಅಯ್ಯೋ ಏನೋ ನಾವು ವಾಕಿಂಗ್ ಇದು ಬಂದಿದೆಲ್ಲ ಶೋ ಮಾಡೋದು ಇವಾಗ ಮಕ್ಳು ಕೂರ್ಸ್ಕೊಂಡು ಹೋಯ್ತಾರಲ್ಲ, ಅದೆಲ್ಲ ಆಡ್ದಿಲ್ದರೆ ನಾವೆಲ್ಲ ಈ ಥರ ಆಡಿರೋರು ನಾವೆಲ್ಲ.
ಹಾಂ, ಅದೆಲ್ಲ ಎಲ್ಲ ನಡಿಯಕ್ಕೆ ಬರಲಿ ಅಂತ ಈ ಥರ
ಅದೆಲ್ಲ ಕೂತ್ಕೊಂಡು ತಳ್ಕೊಂಡೋಗೋದೆಲ್ಲ ಇರಲಿಲ್ಲ, ನಾವೇ ಮುಚ್ಕೊಂಡು ಬಗ್ಸ್ ಆಟ ಆಡ್ತಿದ್ವಿ ಇದರಲ್ಲಿ.
ಮೂರು ಚಕ್ರದ್ದು.
ಹ್ಞೂ ಪೋಸ್ಟ್ ಮ್ಯಾನ್ ಇದು ಪೋಸ್ಟ್ ಕೊಡ್ತಾ ಇದ್ದಾರೆ, ಪೋಸ್ಟ್ ಅಂಕಲು. ಇಲ್ಲೆಲ್ಲ ಏನೇನೋ ಕೆಲಸ ಮಾಡ್ಕೊಂಡು ಕೂತಿದ್ದಾರೆ, ಮಕ್ಳಿಗೆ ಊಟ ಮಾಡಿಸ್ತಿದ್ದಾರೆ.
ಇದು ನೋಡು, ಅವಾಗ ನಾವು ಜರಡಿ ಆಡಿ ಹಿಟ್ಟು ಮಾಡ್ತಾಯಿದ್ವಿ. ಅವರು ಬಟ್ಟೆ, ಮಲ್ ಬಟ್ಟೆ ಅಂತಾರೆ, ಮಲ್ ಬಟ್ಟೆ ಮಲ್ ಬಟ್ಟೆ ಅಂತ ಹೇಳೋದು ಕಾಟನಲ್ಲಿ ಕೈನಲ್ಲಿ ಆಡಿಸಿದ್ರೆ ಪೌಡ್ರೆಲ್ಲ ಕೆಳಗಡೆ ಬರೋದು, ಹೊಟ್ಟು ಹೊರಗಡೆ ಇರೋದು ಮಲ್ ಬಟ್ಟೆ.
ಓ, ಈ ಥರ ಜಡಿ ಆಡ್ತಿದ್ರ ಬಟ್ಟೆ ಹಾಕಿ? ಹಾಂ, ಓಹೋ ಚೆನ್ನಾಗಿದೆ ಅಲ್ಲ, ಕ್ಯೂಟ್ ಆಗಿದೆ.
ಹ್ಞೂ, ಈ ಇದು ಚೆನ್ನಾಗಿತ್ತು ಆ್ಯಕ್ಚುಲಿ. ಪೋಸ್ಟ್ಮನ್ ಬಂದರೆ ನಮ್ಗೇನೋ ಸುದ್ದಿ ತರ್ತಾರೆ ಅಂತ ಕಾಯ್ತಾ ಇರ್ತಿದ್ವಿ.
ರೂರಲ್ ಹೌಸ್. ಇವರು ಇಲ್ಲಿ ಬಟ್ಟೆ ಒಗಿತಿದ್ದಾರೆ.
ಹ್ಞೂ,
ಈ ಥರ ನಾವು ಹಾಸ್ಟೆಲಲ್ಲಿ ಒಗ್ದಿದ್ದೀವಪ್ಪ ಬಟ್ಟೆನ.
ಈ ಕಾಲುವೆ ಹತ್ರ ಹೋಗ್ತಾ ಇರುತ್ತೆ, ಅದು ಬಟ್ಟೆ ಒಗೆಯೋದು.
ಹಾಂ ಎಕ್ಸಾಕ್ಟ್ಲಿ. ಸೊ ಈ ಕಡೆ ಕುರಿಗಳಿದಾವೆ. ಇಷ್ಟೊತ್ತು ಕುರಿ ಇರಲಿಲ್ಲ, ಇವಾಗ ಕುರಿ ಮೇಕೆ ಇದೆ.
ಲ್ಯಾಂಡ್ರಿ
ಕತ್ತೆ ಎಲ್ಲ ಇದೆ ಈ ಕಡೆ. So nice.
Laundry ಅವಾಗ ಕತ್ತೆ ತಾನೇ ಹೊರ್ತಾ ಇದ್ದಿದ್ದು.
ಅಗಸರು ಅಗಸರು ಅಗಸರ ಮನೆ, ಅಗಸರ ಮನೆ.
ಅಗಸರ ಮನೆ.
ಬಟ್ಟೆ ಒಗೆಯೋರು, ಐರನ್ ಮಾಡೋರು ಅಗಸರು ಅಂತ ಕರೀತಾರೆ. ದೋಬಿಘಾಟ್ ಥರ. ಕತ್ತೆ ನೋಡಿ ಎಷ್ಟು ಚೆನ್ನಾಗಿದೆ.
ಎರಡು ಕತ್ತೆ ಬಟ್ಟೆ ಹೊರ್ತದೆ ನೋಡಿ ಈ ಕಾಲದಲ್ಲಿ.
ಹ್ಞೂ ಸಖತ್ತಾಗಿದೆ ಕತ್ತೆ.
ಇದೆ.
ಹ್ಞೂ ನಂತರನೇ ಇದೆ ಕತ್ತೆ.
ಅಲ್ಲಿ ನೋಡಲ್ಲಿ ಸ್ವಲ್ಪ ಗೊಂಬೆ ಮಾಡೋ ಮನೆ.
ಗೊಂಬೆ ಮಾಡ್ತಾ ಇದ್ದಾರೆ, ಚನ್ನಪಟ್ಟಣಲ್ಲಿ ಮಾಡ್ತಾರಲ್ಲ ಗೊಂಬೆ, ಗೊಂಬೆಗಳು ಮಾಡ್ತಾ ಇದ್ದಾರೆ ಇಲ್ಲಿ.
ಎಸ್, ತಯಾರು ಮಾಡಿದ್ದಾರೆ. ಆ ಮಗು ನೋಡಿ ಮಲ್ಕೊಂಡಿದೆ.
ಗ್ರಾಮೀಣ ಆಟ ಆಟಿಕೆಗಾರರ ಮನೆ, ಟಾಯ್ ಮೇಕರ್ಸ್ ಹೌಸ್. ಹಾಂ ಸಖತ್ತಾಗಿದೆ ಅಮ್ಮ. ಎಲ್ಲೋದ್ರೂ ಒಂದು ಬೆಕ್ಕಿದೆ ಅಮ್ಮ.
ನಮ್ಮ ಫ್ಯಾಮಿಲಿ ಇದ್ದೇ ಇರಬೇಕು ಅವರು.
ಹ್ಞೂ
ಈ ವಿಗ್ರಹ ಕೆತ್ತತಾರಲ್ಲ, ಸ್ಟ್ಯಾಚ್ಯೂ
ಹಾಂ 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 ಕೆತ್ತನೆ, ವಿಗ್ರಹ ಕೆತ್ತನೆ.
ಕೆತ್ತನೆ. ಹೌದು, ಗ್ರಾಮೀಣ ಶಿಲ್ಪ
ಆ ಶಿಲ್ಪಕನ ಮನೆ, ಶಿಲ್ಪಗನ ಮನೆ.
ಶಿಲ್ಪಗಣ
ಹಾಂ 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 ಇದು ಇದು ಹ್ಞೂ
ನೇದಾನ ಮನೆ.
ಮೇದಾರ ಮನೆ. ಮೇದಾರ ಮನೆ ಅಂದರೆ ಎ ಕೇನ್ ವರ್ಕರ್ಸ್ ರೂಫ್. ಏನಿದು? ಗ್ರಾಮೀಣ ಮೇದಕರ ಮನೆ.
ಓ, ಇದು ಬಿದಿರು ಕೆಲಸ ಮಾಡ್ತಾರಲ್ಲ ಅಂಥವ್ರನ್ನ ಮೇದಾರ ಅಂತಾರೆ.
ಹಾಂ, ಬುದ್ಧ. ಓಕೆ ಓಕೆ ಓಕೆ.
ಬಿದಿರು ಕೆಲಸ, ಈ ಬುಟ್ಟಿ ಮೊರ, ಈ ಹೊಲಕ್ಕೆ ಸಂಬಂಧಪಟ್ಟಿದ್ದು, ಪ್ರಾಣಿಗಳಿಗೆ ಮುಸ್ಕ ಹಾಕ್ತಾರೆ ಗೊತ್ತಾ, ಆ ಥರದಲ್ಲಿ ಪ್ರತಿಯೊಂದನ್ನು ಅದ್ರ ಬಿದಿರಲ್ಲಿ ಮಾಡಿದ್ರೆ ಅವ್ರನ್ನ ಮೇದಾರರ ಮನೆ ಅಂತ ಹೇಳ್ತಾರೆ.
ಹ್ಞೂ ಹಾಂ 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 ಬ್ಯಾಗ್. ಹಾಂ ಹಾಂ ಓಕೆ. ಹಾಂ, ವೆರಿ ನೈಸ್.
ಬಿದಿರಲ್ಲಿ ಮಾಡೋವಂಥ ಐಟಮ್ಗಳು
ಇಲ್ಲೇನು ಮಾಡ್ತಾ ಇದ್ದಾರೆ ಲೇಡೀಸ್? ಪಾಟ್ರಿ. ಹಾಂ, ಮಡಕೆ. ಈ ಕಡೆ ಮಡಕೆ. ಓಕೆ, ಇಲ್ಲಿ ಇಲ್ಲಿದೆ ಮಡಕೆ ಮಾಡ್ತಾ ಇರೋದು. ಇಲ್ಲಿ ಕಾಣಿಸ್ತಿದ್ಯಾ ಮಡಕೆ? ಇವಾಗ ಮಡಕೆ ಮಾಡೋದನ್ನ ಜನ ಹೋಗಿ ಭಾನುವಾರದ ಹೊತ್ತು ಸ್ಯಾಟರ್ಡೆ ಸಂಡೇ ಟೈಮ್ ಪಾಸ್ ಮಾಡ್ತಾರೆ.
ಕ್ಲಾಸಸ್ ತಗೊತಾ ಇದ್ದಾರೆ.
ಹಾಂ, ನೋಡಿ ಇವರು ಇಲ್ಲಿ ಮಣ್ಣು ತುಳಿತಾ ಇದ್ದಾರೆ. ಚೆನ್ನಾಗಿದೆ. ಟಮಟೆಗಾರರ ಮನೆ. ಓ, ಇದು ನೋಡಿಲ್ಲ, ಇದು ಇದು ಗೊತ್ತಿಲ್ಲ ನನಗೆ. ಹಾಂ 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 ಆಹಾ, ಇದು ಬಳೆಗಾರರ ಮನೆ. ಬಳೆಗ ಬಳೆ ಬಳೆ ಹಾಂ, ಬಳೆ.
ಊರಲ್ಲಿ ಏನೇ ಶುಭ ಆದ್ರೆ ಇವ್ರು ಫಸ್ಟ್ ಹೇಳ್ಬಿಟ್ಟು ಹೋಗ್ಬೇಕು, ಬಳೆ ತೊಡಿಸ್ತಾ ಇದೀವಿ ಬನ್ನಿ ಅಂತ.
ಹ್ಞೂ,
ಅವಾಗ ಮದುವೆ ಮನೆಗೆ ಎಲ್ಲ ಬರ್ತಾ ಇದ್ರು.
ಇದು ನಾವಿವಾಗ ಸಲೂನ್ಗೆ ಹೋಗ್ತೀವಲ್ವಾ, ಅದಲ್ಲ ಹಳೆ ಕಾಲದಲ್ಲಿ ಬಾರ್ಬರು ಮನೆಗೆ ಬಂದು ಮಾಡೋರು ಇವರು. ಹ್ಞೂ ನೋಡಿ, ಅವನು ಸೇವ್ ಮಾಡ್ತಾ ಇದ್ದೇವೆ, ಮಜಾ ತಗೊಂಡ ನಾನು. ಅವನು ಬಂಗಿ ಹೊಡ್ಕೊಂಡು ಕೂತ. ಹ್ಞೂ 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 ಇದೆಲ್ಲ ಸಖತ್ತಾಗಿ ಮಾಡಿದ್ದಾರೆ. ಕಾರ್ಪೆಂಟ್ರ್ ಇದು, ಸೂಪರ್.
ಹೌದು,
ಹಾಂ, ಇದು ಕೊಡವಾಸ್ ಹೌಸ್ ಅಂದರೆ ಮಡಿಕೇರಿ ಶೈಲಿಯ ಒಂದು ಪದ್ಧತಿ ನೋಡಿ, ಸಖತ್ತಾಗಿದೆ.
ನಾ ಪ್ರಾಣಿಗಳು ಕೂಡ ಎಷ್ಟೊಂದು.
ನಾಯಿನೂ ನಂಗೆ ನೋಡಿದ್ರೆ ಭಯ ಆಗುತ್ತೆ, ಅಷ್ಟು ರಿಯಲಿಸ್ಟಿಕ್ ಆಗಿ ಮಾಡಿದ್ರು ಎಲ್ಲನೂ. ಸ್ಕೂಲ್ ಟೆಂಪಲ್ ಇದು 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 ಏನದು ಗೋ ಗೋವಿಂದ ಬರ್ತಲ್ಲ, ಏನದು
ಪಾಠಶಾಲೆ ಏನ್ ಗೋವಿಂದ?
ನಂದಗೋಕುಲ ಅದೇ.
ಹಾ, ಸ್ಕೂಲು, ಸರ್ಕಾರಿ ಶಾಲೆ.
ಹಾಂ, ಅಲ್ಲಪ್ಪ, ಶಾಲೆ ಗುಡಿ ಅಂತಿದೆ.
ಹಾ, ಗೋಕುಲ, ನಂದ ಗೋಕುಲ
ಹಾಂ, ಅಲ್ಲ, ಅದೇನೋ ಹೇಳ್ತಾರಲ್ವ, ಏನು ಹೇಳೋದು?
ಹೇಳ್ತೀನಿ ಮತ್ತೆ.
ಗೋಕುಲ, ಗೋಕುಲನೇ ಅಲ್ವ ಹೇಳೋದು ಸ್ಕೂಲ್ಗೆ? ಸೂಪರ್. ನಾನು ಹೋಗ್ತೀನಿ ಮೇಷ್ಟ್ರೆ, ಆಯಿ ಹೇಳ್ಕೊಡ್ತಾ ಇದ್ದಾರೆ, ನಮಗೂ ಹೇಳ್ಕೊಡಿ ಐ ಇನ್ನ.
ಆಯಿ ಓದ್ತಾ ಇದ್ದಾರೆ, ಹೇಳಿಸ್ಕೊಡ್ತಾರೆ. ಏನಾರ ಫ್ಯಾಮಿಲಿ ಪ್ರಾಬ್ಲಮ್
ಹರಟೆ ಕಟ್ಟೆ, ಪಂಚಾಯಿತಿ ಕಟ್ಟೆ, ಫ್ಯಾಮಿಲಿ ಪ್ರಾಬ್ಲಮ್, ಎಲ್ಲ ಪ್ರಾಬ್ಲಮ್ಸ್ ಸಾಲ್ವ್ ಮಾಡೋಕ್ಕೆ, ಊರವ್ರ ಪ್ರಾಬ್ಲಮ್ ಸಾಲ್ವ್ ಮಾಡೋಕ್ಕೆ ಒಬ್ಬರು ಮುಖ್ಯಸ್ಥರು ಇರ್ತಾರೆ.
ಪ್ರಾಬ್ಲಮ್
ಸೊ ಅದು ಇದು. ಅಮ್ಮ, ಅವಾಗ ಲೇಡೀಸು ಬಿಂದಿಗೆ ಹತ್ರ ಎಷ್ಟೇ ಎತ್ಕೊಂಡು ಹೋಗ್ತಿದ್ರು, ಗಂಡು ಮಕ್ಕಳು ಬಾವಿಲಿ ಸೈತಿದ್ರು.
ಏನೂ ಇಲ್ಲ, ಎಂಥದ್ದು ಇಲ್ಲ. ನಾವೇ ಸೇದು ನಾವೇ ಮನೆಗೆ ನೀರು ಎತ್ಕೊಂಡು ಹೋಗ್ತಾ ಇದ್ವಿ.
ಹಾಂ, ನಂಗೆ ಗೊತ್ತಿಲ್ಲಪ್ಪ.
ಗಂಡು ಮಕ್ಳು ಅಷ್ಟೆಲ್ಲ ಕೊಡ್ತಾ ಇರಲಿಲ್ಲ ಸಮಯ.
ಆಂಟಿ ಮೀನು ಮಾರ್ತಾ ಇದ್ದಾರೆ.
ಚೆಂಡು ಚೆಂಡು
ಚೂ ಚೆಂಡು ಆಡ್ತಿದ್ವಿ ನಾವು, ಆಡ್ತಿದ್ವಿ ಚೂ ಚೆಂಡು. ಲಗೋರಿ ಬಾ ಅದು, ಲಗೋರಿ ಲಗೋರಿ.
ಹೊಡಿತಾ ಇದಾರಲ್ಲ ಬೆಳ್ಳುಳ್ಳಿ ಆಂಟಿ
ಹಾ, ಲಗೋರಿ ಲಗೋರಿ. ಅಪ್ಪ, ಏನ್ ಜಾಲಿ ಅಲ್ಲ.
ಸೌದೆ ತಗೊಂಡು ಕಾಡಿಗೆ ಹೋಗಿ.
ಇದೇನು ಹ್ಞೂ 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 ಓ, ಇದು ಇದು ಒಳ್ಕಳೆಲ್ಲ ತಯಾರಿಸ್ತಾರಲ್ಲ ಅದು
ಇವಾಗೆಲ್ಲ ಮಿಕ್ಸಿ ಬಂದ್ಬಿಡ್ತು, ಒರಳಲ್ಲಿ ಯಾರೂ ರುಬ್ಬೋರೇ ಇಲ್ಲ.
ಅಲ್ವಾ?
ಅದಕ್ಕೆ ಅದನ್ನೆಲ್ಲ ಜ್ಞಾಪಿಸ್ಬೇಕು ಅಂತಲೇ ಈ ಥರ ಮಾಡ್ತಾ ಇದ್ದಾರೆ ನೋಡು.
ಏನಿದು?
ಮೀನುಗಾರರ ಮನೆ.
ಹಾಂ, ಓ ಓಹೋ, ಬೆಕ್ಕು ಕೂತಿದೆ, ಕಳ್ಬೇಕು ತಿನ್ನಕ್ಕೆ.
ಮೀನು ಮೀನು ತಂದಿದ್ದಾರೆ, ಮಸಾಲೆ ಇವರು ಅರಿತಾ ಇದ್ದಾರೆ. ಹಾಂ, ಮೀನು ಇಷ್ಟ ಅಲ್ವಾ ಅವ್ರಿಗೆ, ಫೇವ್ರೇಟು.
ಹ್ಞೂ ಸೊ ಪ್ರೀತಿ ಗೊತ್ತಾ, ಚೆನ್ನಾಗಿದೆ ಇದೆಲ್ಲ. ಇದ್ಯಾರು? ಲಮಣಿ, ಲಮಣಿಗಳು.
ನೋಡು, ನಿಮ್ಗೆ ಹೆಂಗೆ ಸು ಸುಣ್ಣ ಹೇಗೆ ತಯಾರು ಮಾಡೋದು ಅನ್ನೋದನ್ನ ಈ ಥರ ಒಂದು ದೊಡ್ಡ ಗೂಡು ಮಾಡಿ ಅದರ ಸುಣ್ಣ ತಯಾರು ಮಾಡಿ ಕಲ್ಗಳು, ಹೌದು, ಮಾಡಿ ಆಮೇಲೆ ಗೋಡೆಗಳಿಗೆ ಲೇಪನ ಮಾಡ್ತಾರೆ.
ನೀವು ಸುಣ್ಣ ಮಾಡ್ತಿರೋದು. ಹ್ಞೂ ಹ್ಞೂ ಇದು ಫಾರ್ಮಿಂಗು, ವ್ಯವಸಾಯ. ಹ್ಞೂ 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 ಎರಡು ನಾಯಿ ಕಿತ್ತಾಡ್ತವೆ ಇಲ್ಲೂ, ಇಲ್ಲೂ ಕಿತ್ತಾಡ್ತವೆ.
ಬಿಟ್ಟದ. ಹ್ಞೂ,
ಈ ಕಡೆ ಎಲ್ಲ ಹೊಲ
ಇದ್ರಲ್ಲಿ ನಾವು ಏತೋತ ಆಡ್ತಾ ಇದ್ವಿ.
ಏತೋತ. ಹ್ಞೂ
ಹಸುಗಳನ್ನ ಎತ್ತುಗಳನ್ನ ಆ ಕಡೆ ಸೈಡ್ಗೆ ರೆಸ್ಟ್ ಮಾಡಿದಾಗ ಕೂತ್ಕೊಂಡು ಆಡೋದು ಇಷ್ಟ.
ಹ್ಞೂ ಅಲ್ಲಿ ಹೊಲ ಮಾಡ್ತಿದ್ದಾರೆ, ಈ ಕಡೆ ಎಲ್ಲ ಸಪ್ರೇಟ್ ಮಾಡಿ ಕ್ಲೀನ್ ಮಾಡ್ತಿದ್ದಾರೆ, ಈ ಕಡೆ ಹೊಲ ಉಳ್ತಿದ್ದಾರೆ. ಸೊ ಇದು ಫುಲ್ ಫಾರ್ಮಿಂಗ್ ಕಾನ್ಸೆಪ್ಟ್. ದನ ಹಸು ಕರ ಎಲ್ಲ ಇರ್ತವೆ ಇಲ್ಲಿ.
ಗ್ರೀನ್
ಅಮ್ಮ ಹೆಂಗಿದೆ ಅಮ್ಮ?
ಕೂಲಿಂಗ್ ಗ್ಲಾಸ್ ಬಿಚ್ಬಿಟ್ಟು ಹೇಳ್ತೀನಿ, ಹಳ್ಳಿಗೆ ಹೋಗಲ್ಲ, ಇಲ್ಲೇ ಚೆನ್ನಾಗಿದೆ, ಎಲ್ಲ ನೋಡ್ತೀನಿ, ಇಲ್ಲೇ ವೈಬ್ಸ್ ಇದೆ.
ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ, ತುಂಬ ಪ್ರಶಾಂತವಾಗಿದೆ.
ಹೌದು,
ಜೊತೆಗೆ ಬಿಸಿಲು ಇಲ್ಲ, ಫುಲ್ಲು ಮರ ಇದೆ. ನಿಮಗೆ ಆರಾಮಾಗಿ ಎಕ್ಸ್ಪ್ಲೋರ್ ಮಾಡ್ಬೋದು. ಕೂತ್ಕೊಳ್ಳೋಕೆ ಚೇರ್ ಹಾಕಿರ್ತಾರೆ, ಅವಾಗವಾಗ ಅಲ್ಲೊಂದು ಸಿಟ್ಟಿಂಗ್ ಹಾಕಿರ್ತಾರೆ, ಕೂತ್ಕೊಳ್ಳಿ ಆರಾಮಾಗಿ. ಕುಡಿಯೋ ನೀರು ವ್ಯವಸ್ಥೆ ಇದೆ, ಆರಾಮಾಗಿ ತಿರುಗ್ಬೋದು. ಏನು ನನ್ನ ಪ್ರಕಾರ ಒಂದು ನೀಟಾಗಿ ಆರಾಮಾಗಿ ನೋಡ್ತೀನಿ ಅಂದರೆ ನಿಮಗೆ ಒಂದು ಒಂದೂವರೆ ಅವರ್ ಬೇಕು. ಇಷ್ಟೇ ಅಲ್ಲ, ಇನ್ನೂ ಕೂಡ ಇದೆ, ಇನ್ನೂ ತೋರಿಸ್ತೀನಿ. ಸೊ ಇದು ಸ್ವಲ್ಪ ರೇಶ್ ಬ್ರೇಕಲ್ಲಿ ಇದೀವಿ ಅಮ್ಮ.
ಸ್ವಲ್ಪ ರೆಸ್ಟ್ ಮಾಡ್ತಾ ಇದ್ದೀವಿ.
ಟಾಂಗಾ ರೈಡು
ಪೆಟ್ರೋಲ್ ಇಲ್ದಿರೋ ಗಾಡಿ, no petrol, no diesel, no pollution, ಬರ್ತಾ ಇರೋದೆ ಅಷ್ಟೇ.
ಅಷ್ಟೇ, ನೋ ಪೊಲ್ಯೂಷನ್ ಗಾಡಿ. ಹತ್ತು ಹುಷಾರಾಗತ್ತು
ಅವ್ರು ಯಾರು ಬ್ಯಾಲೆನ್ಸ್ ಇದೆಯಾ?
ಸರ್, ಹತ್ತುತ್ತಾ ಇದ್ದಾರೆ, ಇಟ್ಕೊಳ್ಳಿ.
ಹತ್ರ
ಹತ್ತು ನಿಧಾನ,
ಇದು ಭಯನೇ ಆಗುತ್ತೆ.
ಭಯ ಯಾಕೆ, ಬಳೆ ಹೊಡಿತು ನಿಂದು. ಟಾಂಗಾ ರೈಡ್.
ಏ ಜಟಕ ಹಾಕುತ್ತಾರೆ ಹತ್ತಿ ಪೇಟೆಗೆ ಹೋಗು. ಇವಾಗ ಹಳ್ಳಿಗೆ ಹೋಗ್ತಾ ಇದ್ದೀವಿ ನೋಡಿ.
ಇಲ್ಲೆಲ್ಲ ಅಂಗಡಿ ಇದೆ. ಅಂದರೆ ನಿಮಗೆ ಹಳ್ಳಿ ಹಳ್ಳಿ ಸ್ಟೈಲ್ ಏನಾದರೂ ಬೇಕು ಅಂತ ಹೇಳಿದ್ರೆ ಈ ಥರದ್ದು ತೋರಣಗಳು ಅದೆಲ್ಲ ಸಿಗುತ್ತೆ.
ಹೋಗಿಲ್ಲ.
ಇದು ವಾಲ್ಗಾವುದವರು, ಇದು ಮಂಗಳೂರು ಸ್ಟೈಲ್.
ಹ್ಞೂ ಹ್ಞೂ ಅದು ತಮಿಳ್ನಾಡು ಇದೆ.
ತಮಿಳ್ನಾಡು ಮಂಗಳೂರಲ್ಲೂ ಮಾಡ್ತಾರೆ ಥರ ದೇವ್ರ ಹೊರಕ್ಕೆ.
ದೇವರು ಹಾಂ
ಹಾಂ
ಆಡಿ ಆಡಿ ಮಾಸದಲ್ಲಿ ಮಾಡ್ತಾರೆ ಅದನ್ನ.
ಹ್ಞೂ
ರೀಲ್ಸ್ನಲ್ಲಿ ಅವ್ರ ಹಂಗೆ ತಿರುಗಿಸೋರು, ಇದ್ರಲ್ಲಿ ನೋಡ್ ನೋಡ್ಕೊಳ್ತಾ ಇದ್ವಿ. ಬಯೋಸ್ಕೋಪ ಇದೇನು ಅಂತಾರಪ್ಪ ಇದನ್ನ. ಪಿಕ್ಚರ್ ತೋರಿಸ್ತೀನಿ ನಾನು ಅವಾಗ, ಡೆಲ್ಲಿ ಬಾಂಬೆ ಅಂತ ಎಲ್ಲ ಮುಗೀತು.
कितना कलर है? थ्री कलर है।
ಹಾಂ
ऐसे करके three tap, one two three. अब ये फूल है मैडम का नाक में चला जाएगा, ठीक है मैडम।
ಹ್ಞೂ
आप इधर छोड़िए, मोर राइट ले जाओ, ऐसे करना है मैम, इस तरफ गया। अब मैडम का नाक है, कट करना पड़ेगा। ये लीजिए, मैं चाकू निकाल लेता हूँ। बोलिए मैम, कट करना है या मैजिक से लेना है?
ಮ್ಯಾಜಿಕ್ ಮ್ಯಾಜಿಕ್ ಮೇಲೆ ಏನ
मैजिक से लेंगे, ठीक है मैडम। ऐसा करो, एक इधर करो जोर से, मोर राइट आ गया। Thank you madam.
ಇದೆಲ್ಲ ಕಂಪ್ಲೀಟಾಗಿ ಏನೋ ನಮ್ಮ ಕಲ್ಚರ್ ಅಂತ ಹೇಳ್ಬೋದು. ಸೊ ಅಲ್ಲಿ ಕರಡಿ ಇದು ಬರ್ತಾರೆ, ಯಕ್ಷಗಾನ ಇದೆ, ಆಮೇಲೆ ಆಟಿ ಕಳಂಜಿ ಇಲ್ಲೇ ಇದೆ ನೋಡಿ, ಕರಡಿ ಕುಣಿತ, ಹಾಂ ಈ ಥರ ಎಲ್ಲ ಇದೆ. ವೆರಿ ಬ್ಯೂಟಿಫುಲ್. ಮ್ಯಾಜಿಕ್ ಶೋ ಮಾಡ್ತಾರೆ, ಸಖತ್ತಾಗಿತ್ತು ಮ್ಯಾಜಿಕ್ ಶೋ, ಚೆನ್ನಾಗಿತ್ತು ಆ್ಯಕ್ಚುಲಿ. ಮ್ಯಾಜಿಕ್ ಶೋ ಎಲ್ಲ ಇದೆ. ಹಾಂ, ಟಾಂಗ ರೈಡ್ ನಾವು ಹೋಗಿ ಬಂದ್ವಲ್ಲ, ಆ ಥರ ಟಾಂಗ ರೈಡ್, ವೆರಿ ನೈಸ್. ಈ ಕಡೆನೂ ಅಷ್ಟೇ
ಕರ್ಗ
ಕರ್ಗ, ಹಾಂ ಸಖತ್ತಾಗಿದೆ. ಕ್ಯಾಫಿಟೇರಿಯಾ ಕೂಡ ಇದೆ. ನೀವೆಲ್ಲ ನೋಡ್ಕೊಂಡು ಬಂದಮೇಲೆ ಕ್ಯಾಂಟೀನು ಇದೆ. ಕ್ಯಾಂಟೀನಲ್ಲಿ ಆರಾಮಾಗಿ ಅಚ್ಚುಕಟ್ಟಾಗಿ ಊಟ ಮಾಡ್ಬೋದು. ಸೊ ಇವಾಗ ನಾವು ಊಟ ಮಾಡಕ್ಕೆ ಕೂತಿದ್ದೀವಿ. ಜೋಳದ ರೊಟ್ಟಿ ಊಟ, ಹಾಂ ಜೋಳದ ರೊಟ್ಟಿ ಊಟ. ನಾ ಹೇಳ್ತನಲ್ಲ ಇವ್ರದ ಕ್ಯಾಂಟೀನು ಇದೆ ಅಂತ. ಸೊ ಜೋಳದ ರೊಟ್ಟಿ ಊಟ, ಬೆಣ್ಣೆ, ಯಾ ತಿನ್ನೋದೆ ಬೆಟ್ಟಿಂಗ್.
ಬೆಣ್ಣೆ ಹಾಕಿದೆ,
ಜೋಳದ ರೊಟ್ಟಿ, ಚಪಾತಿ, ಹೆಣ್ಗಾಯಿ, ಫುಲ್ ಮೀಲ್ಸು, ಅನ್ನನೂ ಬರುತ್ತೆ.
ಸೊಪ್ಪು ಕೊಟ್ಟಿದ್ದಾರೆ.
ಹ್ಞೂ ಮೆಂತ್ಯ ಸೊಪ್ಪು ತಿಂತಾರಲ್ಲ, ಚೆನ್ನಾಗಿದಲ್ಲ ಟೇಸ್ಟು. ಇದು ಇದು ರೇಸ್ ನಡೆಯುತ್ತಲ್ಲ, ರೇಸ್ ರೇಸ್ ಏನ್ ರೇಸ್ ಹೇಳಿದ್ದು ಮರ್ತೋಯ್ತು, ಬೈಕ್ ಬರ್ತಿಲ್ಲ. ರೇಸ್ ರೇಸ್ ಹೆಸ್ರು ಏನು ಹೇಳಿದ್ದು
ಇದು ಕೋಣ ಕೋಣ ಕಂಬ
ಅದೇನೋ ಪ ಏನೋ ರೇಸ್ ಬೈಕ್ ಬತ್ತಲ್ಲ, ರೇಸ್ ರೇಸ್ ನಡೆಯುತ್ತಲ್ಲ ಅದು, ಆ ಕೆಸರಲ್ಲಿ ಓಡೋದು, ಅದೇ ಅದೇ.
ಕೆಸರಲ್ಲಿ ಓಡೋದು, ನೀರಲ್ಲಿ ಓಡೋದು ಬರ್ತಲ್ಲ ಹೆಸರು ನೆನಪು.
ಪ್ರೈಸಿಂಗ್ ಡೀಟೇಲ್ಸ್ ನೋಡ್ಕೊಡಿ. ವೀಕ್ ಡೇಸಲ್ಲಿ ನೂರೈವತ್ತು, ವೀಕೆಂಡಲ್ಲಿ ಇನ್ನೂರು ರೂಪಾಯಿ ಆಗುತ್ತೆ. ನೀವು ಎಕ್ಸ್ಟ್ರಾ ಆ್ಯಕ್ಟಿವಿಟೀಸ್ ಏನಾದರೂ ಬೇರೆ ಮಾಡ್ಕೋತೀನಿ ಅಂತ ಹೇಳಿದ್ರೆ ನೀವು ಮಾಡ್ಕೋಬೋದು. ಇದು ಎಂಟ್ರೆನ್ಸು, ಇದು ಟಿಕೆಟ್ ಕೌಂಟ್ರಲ್ಲಿದೆ. ಪಾರ್ಕಿಂಗು ಇದೆ, ಕಾರು ಟೂ ವೀಲರ್ ಎಲ್ಲ ಪಾರ್ಕಿಂಗ್ ಇದೆ. So good.
Real ಆಗಿ ಒಂದು ಪ್ರಾಣಿ ಇದೆ ನೋಡು.
ಹ್ಞೂ ಒಟ್ನಲ್ಲಿ ನಮ್ಮ ಅಮ್ಮಂಗೆ ಎಲ್ಲಾದರೂ ಒಂದು ಕ್ಯಾಟ್ ಸಿಗುತ್ತೆ.
ಆ ನನ್ನ ಜೊತೆನೇ ಇತ್ತು, ಬಾ ಅಂದ್ರೆ ಕಚ್ಚಿತ್ತದು
ಹ್ಞೂ ಇದೆಲ್ಲ ಡೂಪ್ಲಿಕೇಟು, ಇದು ಒರಿಜಿನಲು.
ನೋಡಿ. ಒರಿಜಿನಲ್ ನಮ್ಮ ಫ್ಯಾಮಿಲಿ.
ಕರ್ಕೊಂಡೋಗ್ಬಿಡು ಹೇಳ್ತೀನಿ, ಬೇಬಿ ಬೇಡ.
ಬಾ ಅಂದೆ ಕಚ್ಚಕ್ ಬರುತ್ತೆ, ಕಚ್ಚುತ್ತೆ, ಬರಲ್ಲ ಅಂತ. ಅದ ಇಲ್ಲಿರೋ ಸುಖ ಮನೇಲಿ ಇವೇನೆ ಅವಕ್ಕೆ.
ನಿದ್ದೆ ಹಾಂ ನೋಡಲಿ ಬಿಸಿಲು ಕಾಯಿಸ್ಕೊಂಡು.
ಯಗಣ ಇಲ್ಲಿ ತಿನ್ಕೊಂಡು ಮಣ್ಣಲ್ಲಿ ಉಜ್ಕೊಂಡು.
ಹ್ಞೂ ಹ್ಞೂ ಹಾ ಅಮ್ಮ, ಹೆಂಗ ಅನ್ನಿಸ್ತು?
ಅವ್ರಿಗೆ ಗ್ರಾಮೀಣ ಸೊಗಡು ಎದ್ದು ಕಾಣಿಸ್ತಾ ಇತ್ತು. ಎಲ್ಲ ಚೆನ್ನಾಗಿದೆ, ಎಲ್ಲರೂ ನೋಡ್ಬೋದು, ಎಲ್ಲ ಏಜವರು ಎಂಜಾಯ್ ಮಾಡ್ಬೋದು ಇಲ್ಲಿ ಬಂದು.
ಹ್ಮ್ ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿದೆ.
ತುಂಬ ಚೆನ್ನಾಗಿತ್ತು.
I mean actually ನಾವು ಹನ್ನೆರಡೂವರೆ ಅಷ್ಟೊತ್ತಿಗೆ ಬಂದಿದ್ದು, ಇವಾಗ ಮೂರು ಗಂಟೆ ಆಯಿತು. ಟೈಮ್ ತಗೊಳುತ್ತೆ ನೋಡೋದಕ್ಕೆ, ಯಾಕಂದ್ರೆ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಮಾಡ್ಬೇಕಲ್ವಾ, ಸೊ ಟೈಮ್ ತಗೊಳುತ್ತೆ. ಆರಾಮಾಗಿ ಬನ್ನಿ, ಸ್ಪೆಷಲಿ ಮಕ್ಳನ್ನ ಕರ್ಕೊಂಡು ಬನ್ನಿ, ತುಂಬಾನೇ ಹೆಲ್ಪ್ ಆಗುತ್ತೆ ಅವರಿಗೆ.
ಸ್ಕೂಲು ಮಕ್ಕಳು, ಕಾಲೇಜ್ ಮಕ್ಕಳು ಎಲ್ಲರೂ ಎಂಜಾಯ್ ಮಾಡ್ತಾರೆ.
ಹಾಂ, ಎಲ್ಲಾರನ್ನೂ ಕರ್ಕೊಂಬನ್ನಿ. ಅಂದರೆ ಈ ನಮ್ಮದು ಸೊಗಡು ಏನಿದೆ ಮರ್ತೋಗಿರೋದು ಅದೆಲ್ಲ ಈ ಒಂದ್ಸಲ ರೀಕ್ಯಾಪ್ ಮಾಡ್ಕೋಬೋದು.
ಆಟದ ಜೊತೆಗೆ ಪಾಠ ಅಂತಾರಲ್ಲ, ಆ ರೀತಿ.
ಬ್ಯೂಟಿಫುಲ್ ಆ ಥರ. ಸೊ ಈ ಪ್ರೈಸ್ ಎಂಟ್ರಿ ಟಿಕೆಟ್ ಎಷ್ಟು ಅಂತ ಹೇಳಿ ತೋರಿಸ್ತೀನಿ ಬನ್ನಿ, ಅದ್ರ ಬಗ್ಗೆ ಸ್ವಲ್ಪ ತಿಳ್ಕೊಂಬಿಡಿ.